ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಇದು ಯಾವುದರ ಬಗ್ಗೆನೂ ಸರ್ಕಾರಕ್ಕೆ ಕಾಳಜಿ ಇಲ್ಲ. ಅವರು ಒಂದು ರೀತಿಯಲ್ಲಿ ಈ ರೀತಿಯ ವಿಷಯಗಳನ್ನು ಮುಂಚಲೆಗೆ ತಂದು ವಿಷಯಗಳನ್ನು ಇವತ್ತು ಬೇರೆ ಬೇರೆ ಕಡೆ ಡೈವರ್ಟ್ ಮಾಡ್ತಾ ಇರ್ತಕ್ಕಂಥದ್ದೇನಿದೆ, ಸರ್ಕಾರದ ಹಲವಾರು ರೀತಿಯ ನಿಷ್ಕ್ರಿಯತೆ ಏನಿದೆ ಅದೆಲ್ಲವನ್ನು ಮರೆಸ್ತಕ್ಕಂಥದ್ದು ಒಂದು ಕಡೆ ಪ್ರಾರಂಭ ಆಗಿದೆ. ಇವತ್ತು ಒಂದು ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಈ ಒಂದು ಶ್ರೀಕಾಂತ್ ಪೂಜಾರಿಯ ಪ್ರಕರಣವನ್ನು ದೊಡ್ಡದು ಮಾಡಿ ಹಲವಾರು ಮೊಕದ್ದಮೆಗಳಿದ್ದಂಥವೆಲ್ಲ ಈಗಾಗಲೇ ಖುಲಾಸೆ ಆಗಿರ್ತಕ್ಕಂಥದ್ದು ಮಾಧ್ಯಮದಲ್ಲಿ ನೀವುಗಳೇ ಆ ವ್ಯಕ್ತಿಯ ಹಿನ್ನೆಲೆ ಬಗ್ಗೆ ಪ್ರತಿದಿನದ ನಿಮ್ಮ ಒಂದು ಪ್ರಮುಖ ಸಮಯದಲ್ಲಿ ಪ್ಯಾನೆಲ್ ಡಿಸ್ಕಷನ್ ಮುಖಾಂತರವೂ ಪರ ವಿರೋಧಗಳು ಚರ್ಚೆ ನಡೀತಿರ್ತಕ್ಕಂಥದ್ದು ಗಮನಿಸಿದ್ದೇನೆ. ಇದರ ಜೊತೆಗೆ ನಾನು ಕರಸೇವಕರ ಮೇಲೆ ಒಂದು ರೀತಿ ಇವರು ದಬ್ಬಾಳಿಕೆ ಮಾಡ್ತಿರೋದು ಒಂದು ಕಡೆ ಸರ್ಕಾರ ಹಿಂದಿನ ಪ್ರಕರಣಗಳನ್ನು ಇಟ್ಕೊಂಡು. ಇವತ್ತು ದೇವೇಗೌಡರು ಇಲ್ಲೇ ಕೂತಿದ್ದಾರೆ. ಹಿಂದೆ ಈದ್ಗಾ ಮೈದಾನದ ವಿಷಯದಲ್ಲಿ ಅವರು ಮುಖ್ಯಮಂತ್ರಿಯಾಗಿ ಹುಬ್ಬಳ್ಳಿ ನಗರ ಶಾಂತ ರೀತಿಯ ವಾತಾವರಣ ಬರಲಿಕ್ಕೆ ಆಗಿನ ಅವರ ಸರ್ಕಾರದಲ್ಲಿ ಯಾವ ರೀತಿ ರಾಜ್ಯದಲ್ಲಿ ಅಧಿಕಾರ ನಡೆಸಿದ್ದಾರೆ ಅದೆಲ್ಲವನ್ನು ನಾನೀಗ ಪ್ರಸ್ತಾಪ ಮಾಡಲ್ಲ. ಆದರೆ ಈಗಿನ ಕಾಂಗ್ರೆಸ್ ಸರ್ಕಾರ ವಿರೋಧಿಗಳ ಬಗ್ಗೆ ಯಾವ ರೀತಿ ದಬ್ಬಾಳಿಕೆಯ ದಮನದ ರಾಜಕಾರಣ ನಡೀತಿದೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಪ್ರಜಾವಾಹಿನಿ.